ಇಲ್ಲಿ ಲಿಂಕ್ ಕೊಟ್ಟಿರ್ತೀನಲ್ಲ, ಅಲ್ಲಿ ನೀವು ಡೈರೆಕ್ಟಾಗಿ ಕೂಡ ಅಪ್ಲೈ ಮಾಡಾದ್ಮೇಲೆ ನೀವು ಮನೇಲೂ ಕುತ್ಕೊಂಡು ಅದೇ ರೀತಿ ಒಂದು ಪ್ರೊಸೆಸ್ಸಲ್ಲಿ, ಅಂದರೆ ಅವರು ಹೇಳ್ತಾರೆ ನೇರ ಸಂದರ್ಶನದಲ್ಲಿ, ನೀವು ಕೇಂದ್ರದಲ್ಲಾದ್ರೂ ಮಾಡ್ಬೋದು ಅಥವಾ ನಿಮ್ಮಲ್ಲಿ ಸ್ವಂತ ಕಂಪ್ಯೂಟರ್ ಇತ್ತು ಅಂತಂದ್ರೂ ನೀವು ಕೂಡ ಮನೇಲಿ ಮಾಡ್ಕೊಳ್ಬೋದು. ಸೊ ಅಲ್ಲಿ ಇಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಪ್ರತಿಯೊಂದೂ ಒಂದು ನೋಟಿಫಿಕೇಶನ್ ಇರುತ್ತೆ. ಒಂದು ಪ್ರತಿಯೊಂದನ್ನು ಫಾರ್ಮ್ ಫಿಲ್ ಮಾಡ್ಬೇಕಾದ್ರೆ ನೀಟಾಗಿ ನೋಡಿಬಿಟ್ಟು ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ ಈ ಜಾಬ್ ಇನ್ಫಾರ್ಮೇಷನ್ ಯಾರಿಗೆಲ್ಲ ಇಷ್ಟ ಆಯಿತು? ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ thanks ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಕೂಡ ಅಂದರೆ ಕೊನೆವರೆಗೂ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೇ. ಫ್ರೆಂಡ್ಸ್, ನೀವೊಂದು ವಿಡಿಯೋ ಫುಲ್ ಕೊನೆವರೆಗೂ ನೋಡಿದ್ರೆ ನನಗೆ ತುಂಬ ಮುಖ್ಯ ಆಗುತ್ತೆ. ಒಂದು ವಿಡಿಯೋ ನೋಡಿ ಒಂದು ಕಮೆಂಟ್ ಮಾಡಿದ್ರೆ ನನಗೆ ತುಂಬ ಮುಖ್ಯ ಆಗುತ್ತೆ. ಆ ಒಂದು ಕಮೆಂಟ್ ಆಗಲಿ, ಒಂದು ವಿಡಿಯೋ ಫುಲ್ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ಯಾರೆಲ್ಲ SLC ಓದಿರ್ತೀರಾ, ಅಂದರೆ ಮಹಿಳೆಯರಿಗೆ ಮಾತ್ರ ಇದು, ಮಹಿಳೆಯರು ಯಾರೆಲ್ಲ SLC ಓದಿರ್ತೀರಾ, 10th pass ಮಾಡ್ಕೊಂಡಿರ್ತೀರಾ ಅಂಥವ್ರು ಈ ಒಂದು ಉದ್ಯೋಗನ ಪಡೆದುಕೊಳ್ಬೋದು. ಅದು ಯಾವ ಉದ್ಯೋಗ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಯಾವೆಲ್ಲ ಯಾವುದೇ ರೀತಿ ದಾಖಲಾತಿಗಳನ್ನ ಬೇಕಾಗುತ್ತೆ ಮತ್ತು ಯಾವ ಪ್ರೊಸೆಸ್ಸಲ್ಲಿ ನೀವು ಈ ಒಂದು ಉದ್ಯೋಗನ ಪಡೆದುಕೊಳ್ಬೋದು ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ.
ಉದ್ಯೋಗನ ಸರ್ಕಾರದಿಂದ ಬಿಡುಗಡೆ ಮಾಡಿದೆ. ಈ ಒಂದು ಉದ್ಯೋಗದಲ್ಲಿ 10th pass ಆದವ್ರಿಗೆ ಈ ಒಂದು ಅವಕಾಶನ ಪಡೆದುಕೊಳ್ಬೋದು. ಫ್ರೆಂಡ್ಸ್, ನಮ್ಮ ಚಾಮರಾಜನಗರದಲ್ಲಿ ಈ ಒಂದು ಉದ್ಯೋಗ ಖಾಲಿಗಳಿದೆ ಅಂತ ಹೇಳ್ಬೋದು. ಅಲ್ಲಿ 219 ಸಹಾಯಕಿ ಹುದ್ದೆಗಳು, ಆಶಾ ಕಾರ್ಯಕರ್ತೆ ಹುದ್ದೆಗಳು ಖಾಲಿಯಾಗಿದೆ. ಸೊ ಅಲ್ಲಿ ಈ ಒಂದು ಹುದ್ದೆಗೆ ಅರ್ಜಿ ಆಹ್ವಾನ ಮಾಡಲಾಗಿದೆ. ಸೊ ನೀವು ಅಲ್ಲಿ ಇರೋರು ಅಂತ ಸುತ್ತಮುತ್ತ ಪ್ರದೇಶದಲ್ಲಿ ಯಾರೆಲ್ಲ ಇರ್ತೀರಾ ಅಂತವ್ರು ಈ ಒಂದು ಉದ್ಯೋಗದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಸೊ 219 ಹುದ್ದೆಗಳು ಖಾಲಿ ಇದೆ. ಆದಷ್ಟು ಬೇಗ ಇದನ್ನ ಫಿಲ್ ಮಾಡಬೇಕು. ನಾನು ಆಲ್ರೆಡಿ ಮುಂಚೆನೆ ತೋರಿಸ್ಕೊಟ್ಟಿದ್ದೀನಿ. ಕೆಲವು ಜಿಲ್ಲೆಗಳಲ್ಲಿ ಈ ಒಂದು ಉಪಯೋಗನ ಪಡ್ಕೊಂಡಿದ್ದಾರೆ. ಈ ಚಾಮರಾಜನಗರದ ಜಿಲ್ಲೆಯಲ್ಲಿ ಮಾತ್ರ ಈ ಒಂದು ಉದ್ಯೋಗ ಖಾಲಿ ಖಾಲಿ ಇದೆ ಅಂತ ಹೇಳ್ಬೋದು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯಲ್ಲಿ ಈ ಒಂದು ಉದ್ಯೋಗ ಖಾಲಿ ಇದೆ ಅಂತ ಹೇಳ್ಬೋದು ಚಾಮರಾಜನಗರ ಜಿಲ್ಲೆಯಲ್ಲಿ. ಅಲ್ಲಿ ಯಾವುದೇ ರೀತಿ ಅಂದ್ರೆ ಕಾರ್ಯಕರ್ತ ಆಗಿರೋರಿಗೆ, ಅಂದ್ರೆ ಆ ಒಂದು ಉದ್ಯೋಗಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ದ್ವಿತೀಯ PUC ಓದಿರ್ಬೇಕು, ಅಂದ್ರೆ ಸೆಕೆಂಡ್ PU ಓದಿರ್ಬೇಕು. ಹಾಗೆ ಸಹಾಯಕಿ ಹುದ್ದೆಗೆ ಅರ್ಜಿ ಸಲ್ಲಿಸೋದಾದ್ರೆ 10th ಮಾತ್ರ ಮಾಡಿರ್ಬೇಕು. ಅಂತವರು ಮಹಿಳಾ ಅಭ್ಯರ್ಥಿಗಳು ಈ ಒಂದು ಉದ್ಯೋಗಕ್ಕೆ ನೀವು ಅಪ್ಲೈ ಮಾಡ್ಬೋದು ಅಂತ ಹೇಳ್ಬೋದು. 219 ಖಾಲಿಗಳು, ಅಂದ್ರೆ 219 ಉದ್ಯೋಗ ಖಾಲಿ ಇದೆ. ಸೊ ಅಲ್ಲಿ ನೀವು ಹೋಗಿ ಅಲ್ಲಿ ಅಪ್ಲೈ ಮಾಡ್ಬೋದು. ನಿಮ್ಮ ಹತ್ತಿರದ ಒಂದು ಸೆಂಟರ್ಸ್ಗಳು ಯಾವ ಅಪ್ಲೈ ಮಾಡೋದು, ಗ್ರಾಮವನ್ನಾಗಿರ್ಬೋದು, ಬೆಂಗಳೂರು ಒನ್, ಈ ಥರದ್ದು ಯಾವುದೇ ರೀತಿ ಒಂದು ಆನ್ಲೈನ್ ಅಪ್ಲಿಕೇಶನ್ನ ತಗೊಳ್ಳೋರು ತಗೊಳ್ತಾರೆ. ಅಲ್ಲಿ ನೀವು ಹೋಗಿ ಅಪ್ಲೈ ಮಾಡ್ಬೋದು. ಅರ್ಜಿ ಸಲ್ಲಿಸಬೇಕಾದ್ರೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ, ಯಾವುದೇ ರೀತಿ ನಿಮಗೆ ಒಂದು ಠೇವಣಿ ಅಂತ ಮಾಡಿಸ್ಕೊಳ್ಳೋದಿಲ್ಲ. ಈ ಒಂದು ಆಯ್ಕೆ ವಿಧಾನ ಹೇಗಿರುತ್ತೆ ಅಂದ್ರೆ, ನೀವು 10th ಮತ್ತೆ PUC, second PUC ಎಷ್ಟು ಅಂಕಗಳನ್ನ ಪಡೆದಿರ್ತೀರಾ ಅದ್ರ ಮೇಲೆ ಡಿಪೆಂಡ್ ಮಾಡಿ ನಿಮ್ಗೆ ಇಂಥ ಇಂಥ ಜಿಲ್ಲೆಗಳಲ್ಲಿ, ಅಂದ್ರೆ ಈ ತರ ಒಂದು ಕಾರ್ಯಕರ್ತ ಆಗಿರ್ಬೋದು, ಒಂದು ಸಹಾಯಕಿ ಹುದ್ದೆ ಆಗಿರ್ಬೋದು, ಈ ಒಂದು ಉದ್ಯೋಗನ ನಿಮ್ಗೆ ಜಾಬ್ನ ಕೊಡ್ತಾರೆ. ನಿಮಗೆ ತಿಂಗಳಿಗೆ 8ರಿಂದ 15,000 ರೂಪಾಯಿ ಸಂಬಳ ಬರುತ್ತೆ. ಸೊ ಇದರಲ್ಲಿ ಈ ಸಂಬಳ ಬರೋದಕ್ಕೂ ಮುಂಚೆ ನಿಮಗೆ ತರಬೇತಿ ಅಂತ ಕೊಡ್ತಾರೆ. ಆ ತರಬೇತಿ ಎಲ್ಲ ಮುಗಿದಾದ್ಮೇಲೆ ನೀವು ಈ ಉದ್ಯೋಗವನ್ನ ಮಾಡ್ಬೋದು. ಅಲ್ಲಿ ನಿಮಗೆ 8ರಿಂದ 15,000 ಸಂಬಳ ಸಿಗುತ್ತೆ. ಚಾಮರಾಜನಗರದಲ್ಲಿ ಈ 219 ಹುದ್ದೆಗಳು ಖಾಲಿ ಇದೆ. ಸೊ ಆದಷ್ಟು ಬೇಗ ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಸ್ಗಳಿಗೆ ಹೋಗಿ ಅಪ್ಲೈ ಮಾಡ್ಬೋದು. ನಾನು ಕೆಳಗೆ ಲಿಂಕ್ಗಳನ್ನ ಕೊಟ್ಟಿರ್ತೀನಿ. ಲಿಂಕಲ್ಲಿ ನೀವು ಡೈರೆಕ್ಟ್ ಆಗಿ ಕೂಡ ಕರ್ನಾಟಕವನ್ನಾಗಿರ್ಬೋದು, ಗ್ರಾಮವನ್ನಾಗಿರ್ಬೋದು, ಇಂಥ ನೀವೇ ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಅಪ್ಲೋಡ್ ಮಾಡ್ಬೋದು. ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ಲ, ಯಾರಿಗೆಲ್ಲ ಇಷ್ಟ ಆಯಿತು ಅವರು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ಅಂದ್ಬಿಟ್ಟು. ಹಾಗೇನೆ ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ ತುಂಬಾನೇ thanks ಅಂತ ಹೇಳ್ತೀನಿ. ಹೀಗೆ ಎಲ್ಲ ವಿಡಿಯೋಸ್ಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.
ಒಂದು ಸ್ವಂತ ಉದ್ಯೋಗ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಈ ಒಂದು ಉದ್ಯೋಗ ಮಾಹಿತಿ ತುಂಬಾ ಉಪಯೋಗ. ಸೊ ಅದು ಸರಿಯಾದ ಸಮಯಕ್ಕೆ ಆಗ್ಲಿ, ಸರಿಯಾದ ಒಂದು ಇದು ಸೌಲಭ್ಯ ಆಗ್ಲಿ, ತೀರಾ ಹಳ್ಳಿ ಕಡೆ ಯಾರಿರ್ತಾರೆ ಅಂಥವ್ರಿಗೆ ಈ ಒಂದು ಸೌಲಭ್ಯ ಸಿಗೋದಿಲ್ಲ. ಒಂದು ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಒಂದು ಆಧಾರ್ ಕಾರ್ಡ್ ನಂಬರ್ ಚೇಂಜ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಸಿಟಿಗೆ ಬಂದು ಬದಲಾಯಿಸ್ಬೇಕಾಗಿರುತ್ತೆ. ಒಂದು ಕೆಲವ್ರಿಗೆ ಸರ್ಕಾರದಿಂದ ಯಾವುದೇ ಮಾಹಿತಿ ಆಗಿರ್ಬೋದು, ಒಂದು ಸೌಲಭ್ಯ ಆಗಿರ್ಬೋದು, ಒಂದು ಸದುಪಯೋಗ ಪಡೆದುಕೊಳ್ಳೋದಕ್ಕಾಗೋದಿಲ್ಲ. ಸೊ ಅಂಥವ್ರಿಗೆ ಒಂದೇ ಕಡೆ ಅದು ಇನ್ಫಾರ್ಮೇಶನ್ ಸಿಗೋದೇ ಆಗ್ಲಿ, ಒಂದು ಇನ್ಕಮ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡ್ ಪ್ರತಿಯೊಂದು ಮಾಡೋದಕ್ಕೆ ಒಂದೇ ಕಡೆ ಸಿಗ್ಲಿ, ಸೌಲಭ್ಯ ಅನುಕೂಲ ಆಗ್ಲಿ ಅಂತ ಅಂದ್ಬಿಟ್ಟು ಈ ಒಂದು ಗ್ರಾಮ ಒನ್ ಕೇಂದ್ರನ ಸ್ಥಾಪಿಸೋದಕ್ಕೆ, ತಮ್ಮ ಹಳ್ಳಿ ಕಡೆ ಅಂದ್ರೆ ಗಳಲ್ಲಿ ಸ್ಥಾಪಿಸೋದಕ್ಕೆ ಈ ಒಂದು ಉದ್ಯೋಗ. ಒಂದು ಕಡೆ ಗ್ರಾಮ ಒನ್, ಬೆಂಗಳೂರು ಒನ್ ಅಂತ ಎಲ್ಲ ಇರುತ್ತೆ. ಸೊ ಅಂತ CSC ಸೆಂಟರ್ಗಳಂತ ಈ ಸಿಟಿ ಕಡೆ ಸೈಡ್ ಜಾಸ್ತಿ ಮಾಡಿರ್ತಾರೆ. ಹಳ್ಳಿ ಕಡೆ, ತೀರಾ ಹಳ್ಳಿ ಕಡೆ ಈ ಒಂದು ಸೌಲಭ್ಯ ಇರೋದಿಲ್ಲ. ಸೊ ಅಲ್ಲಿ ಈ ಒಂದು ಸೌಲಭ್ಯನ ಸ್ಥಾಪಿಸ್ಬೋದು ಅನ್ನೋದಾದ್ರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಯಾವೆಲ್ಲ ಒಂದು ಇನ್ಫಾರ್ಮೇಶನ್ ಬೇಕಾಗುತ್ತೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾವ ಊರು, ಯಾವ ಜಿಲ್ಲೆಯಲ್ಲಿ ಈ ಒಂದು ಕೇಂದ್ರವನ್ನ ಸ್ಥಾಪಿಸ್ಬೋದು, ಹಾಗೆ ತೀರಾ ಹಳ್ಳಿಯಲ್ಲಿರೋರಿಗೆ ಯಾವ ರೀತಿ ಈ ಒಂದು ಸೌಕರ್ಯವನ್ನ ಒದಗಿಸ್ಬೋದು, ಕಡಿಮೆ ಸಮಯ ಆಗಿರ್ಬೋದು, ಕಡಿಮೆ ವೆಚ್ಚದಲ್ಲಿ ಭರಿಸುವಂತ ಈ ಒಂದು ಉದ್ಯೋಗ ಅಂತ ಹೇಳ್ಬೋದು. ಅದು ಯಾವ ಜಿಲ್ಲೆ ಅಂತಂದ್ರೆ ಶಿವಮೊಗ್ಗ ಜಿಲ್ಲೆ. ಶಿವಮೊಗ್ಗ ಇಂದ ಮತ್ತೆ ಭದ್ರಾವತಿ, ಭದ್ರಾವತಿಯಿಂದ ಕಲ್ಲಹಳ್ಳಿ ಅಂತ ಆಗಿರ್ಬೋದು, ಆಮೇಲೆ ಮುಳುಬಾಗಿಲು, ಅದಿಷ್ಟು ಈ ಅಂಡರಲ್ಲಿ ಯಾವೆಲ್ಲ ಊರುಗಳು, ಹಳ್ಳಿಗಳು ಬರುತ್ತವೆ ಅಲ್ಲಿ ಒಂದು, ಅಂದ್ರೆ ನಾನು ಇಲ್ಲಿ ಕೆಳಗಡೆ ಕೊಡ್ತೀನಿ, ಆ ಊರುಗಳಲ್ಲಿ ಈ ಒಂದು ಸೇವಾ ಕೇಂದ್ರವನ್ನು ಓಪನ್ ಮಾಡ್ಬೋದು, ಒಂದು ಸ್ಥಾಪಿಸ್ಬೋದು. ಸೊ ಸೇವಾ ಅಂದ್ರೆ ಗ್ರಾಮವನ್ನು ಓಪನ್ ಮಾಡ್ಬೋದು. ಆ ಒಂದು ಗ್ರಾಮವನ್ನು ಓಪನ್ ಮಾಡೋದಕ್ಕೆ ಯಾವೆಲ್ಲ ದಾಖಲಾತಿಗಳು ಬೇಕು ನೋಡೋಣ ಬನ್ನಿ. ಬಹುಮುಖ್ಯವಾಗಿರೋದು ಏನಂತ ಅಂದ್ರೆ ನೀವು ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಪ್ರತಿಯೊಂದು ನಿಮ್ದು ಏನೇ ಡಾಕ್ಯುಮೆಂಟ್ಸ್ ಆಗಿರ್ಬೋದು ಪ್ರತಿಯೊಂದು ಕೂಡ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಅಲ್ಲಿ ಯಾವುದೇ ರೀತಿ ತೊಂದರೆ ಆಯ್ತು ಅಂತ ಅಂದ್ರೆ ಅಲ್ಲಿನ ಅಧಿಕಾರಿಗಳು ಯಾರು ಇರ್ತಾರೆ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಆ ಗ್ರಾಮ ಒನ್ ಕೇಂದ್ರಗಳಲ್ಲಿ ನೀವು ಯಾವ ರೀತಿ ಈ ಒಂದು ಸೇವೆನ ಜನರಿಗೆ ಒದಗಿಸ್ಬೋದು ಅಂತ ಅಂದ್ರೆ, ಆಧಾರ್ ಕಾರ್ಡ್ ನವೀಕರಣ ಆಗಿರ್ಬೋದು, ಅಂದ್ರೆ ನಂಬರ್ ಚೇಂಜ್, ಹೆಸರು ಬದಲಾವಣೆ ಆಗಿರ್ಬೋದು, ಇನ್ಶಿಯಲ್ ಬದಲಾವಣೆ ಆಗಿರ್ಬೋದು, ಹಾಗೆ ಫೋನ್ ನಂಬರ್ ಚೇಂಜ್ ಮಾಡೋದಾಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟ್, ವೃದ್ಧಾಪ್ಯ ವೇತನ ಆಗಿರ್ಬೋದು, ಪಿಂಚಣಿ ಆಗಿರ್ಬೋದು, ಈ ಒಂದು ಸೌಲಭ್ಯಗಳನ್ನ ಅಂದ್ರೆ ಕರೆಂಟ್ ಬಿಲ್, ಈ ಒಂದು ಸೌಲಭ್ಯಗಳನ್ನ ನೀವು ಖರ್ಚು ಮಾಡ್ಕೊಂಡು, ಅಂದ್ರೆ ಹಣ ಖರ್ಚು ಮಾಡ್ಕೊಂಡು 1 to double ಕೊಟ್ಕೊಳ್ಳೋದನ್ನು ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗೆ ಕೂಡ ಈ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ರಲ್ಲ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಯಾರೆಲ್ಲ ಒಂದು ಗ್ರಾಮವನ್ನು ನಮ್ಮ ಹಳ್ಳಿ ಪ್ರದೇಶದಲ್ಲಿ ಓಪನ್ ಮಾಡ್ಬೇಕು ಅನ್ಕೊಂಡವರು ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದ ಅಧಿಕಾರಿಗಳು ಏನಿರ್ತಾರೆ ಅಂತವ್ರನ್ನ ಭೇಟಿ ಮಾಡ್ಬೋದು. ಅಲ್ಲಿ ನೀವು ಹೋಗಿ ಭೇಟಿ ಮಾಡಿ ಈ ಒಂದು ಸೌಲಭ್ಯನ ಅಂದ್ರೆ ಜನರಿಗೆ ಕೊಡೋದಾಗಿ ನೇರವಾಗಿ ಕೊಡೋದಕ್ಕೆ ಒಂದು ಪ್ರೇರೇಪಣೆ ಆಗುತ್ತೆ ಅಂತ ಹೇಳ್ಬೋದು. ಜನರ ಸಮಯ ಆಗಿರ್ಬೋದು, ಹಣಕಾಸಾಗಿರ್ಬೋದು, ಪ್ರತಿಯೊಂದನ್ನು ನೀವು ಉಳಿತಾಯ ಮಾಡ್ದಂಗೆ ಆಗುತ್ತೆ. ನಿಮಗೆ ಉದ್ಯೋಗನ ಸೃಷ್ಟಿಸಿಕೊಂಡಂಗೆ ನೀವೇ ಸೃಷ್ಟಿಸಿಕೊಳ್ಬೋದು. ಸೊ ಅದಕ್ಕೋಸ್ಕರ ನೀವು ಈ ಒಂದು ಉದ್ಯೋಗನ ಪಡೆದುಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿದಕ್ಕೆ ತುಂಬಾನೇ thanks ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಆಲ್ಮೋಸ್ಟು ಒಂದು ವೀಕ್ ಮೇಲೆ ಆಯಿತು ನೀಟಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಸೊ ಸಾರಿ ಅಂತ ಕೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರು full video ನೋಡಿ complete. Hi hello friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಈ ಒಂದು ವಿಡಿಯೋ ಫುಲ್ ಕೊನೆವರೆಗೂ ನೋಡಿದ್ರೆ ನನಗೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ.
ಅಲ್ಲಿ ಯಾವುದೇ ರೀತಿ ನಾನು ಹೊಸ ವಿಡಿಯೋಸ್ಗಳು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅಲ್ಲಿ ನೋಟಿಫಿಕೇಶನ್ ನಿಮಗೂ ಕೂಡ ಬರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಇದು ಜಾಬ್ ಇನ್ಫಾರ್ಮೇಶನ್ ಆಗಿರೋದ್ರಿಂದ ಫುಲ್ ಕೊನೆವರೆಗೂ ವಿಡಿಯೋ ನೋಡಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡಿ. ಹಾಗೇನೆ ನಿಮ್ಮ ಒಂದು ಲೈಕು, ಕಮೆಂಟು, ಒಂದು ವಿಡಿಯೋ ನೋಡೋದ್ರಿಂದ ನನಗೆ ತುಂಬಾನೇ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು.